Hi friends, welcome to Lion T V. Congress ಹಾಗೂ ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರಕ್ಕೆ ಟೈಮ್ ಸರಿಯಿಲ್ಲ ಅನಿಸುತ್ತೆ. BJP ರಾಜ್ಯಾಧ್ಯಕ್ಷರಾದಂತಹ ಯಡಿಯೂರಪ್ಪನವರು ಇನ್ನೆರಡು ದಿನದಲ್ಲಿ ಸಮ್ಮಿಶ್ರ ಸರ್ಕಾರ ಉರುಳುವುದಂತೂ ಗ್ಯಾರಂಟಿ. ಅದು ಹೇಗೆ ಅಂತೀರಾ? ಪಕ್ಷೇತರ ಅಭ್ಯರ್ಥಿಗಳಾದಂತಹ ಶಂಕರ್ ಮತ್ತು ನಾಗೇಶ್ ಅವರು ಸಮ್ಮಿಶ್ರ ಸರ್ಕಾರದಿಂದ ಬೆಂಬಲವನ್ನು ವಾಪಸ್ ಪಡೆದು BJP ಜೊತೆ ಕೈ ಸೇರಿಸಿದ್ದಾರೆ. ಇದೀಗ BJP ಯ ಸಂಖ್ಯಾಬಲ ನೂರ ನಾಲ್ಕರಿಂದ ನೂರ ಆರು ಆಗಿದೆ. ಸಮ್ಮಿಶ್ರ ಸರ್ಕಾರದ ಸಂಖ್ಯಾಬಲ ನೂರ ಇಪ್ಪತ್ತರಿಂದ ನೂರ ಹದಿನೆಂಟಕ್ಕೆ ಕುಸಿದಿದೆ. ಇದಷ್ಟೇ ಅಲ್ಲದೆ ಮೈಸೂರಿನ ಸಂಸದರಾದಂತಹ ಪ್ರತಾಪ್ ಸಿಂಹ ಇನ್ನೆರಡು ದಿನದಲ್ಲಿ ಆದಷ್ಟು ಬೇಗ ನಿಮಗೆಲ್ಲ ಗುಡ್ ನ್ಯೂಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳನ್ನು ನೋಡುತ್ತಿದ್ದರೆ Operation Kamala ಹೊರಗೆ ನಡೆಯುತ್ತಿಲ್ಲ ಅಂತ ಹೇಳುತ್ತಿದ್ದರೂ ಒಳ ಒಳಗೆ ನಡೆಯುತ್ತಿದೆ ಅಂತ ಮೂಲಗಳಿಂದ ತಿಳಿದು ಬಂದಿದೆ. ಕಾದು ನೋಡಬೇಕು ಇನ್ನು ಎಷ್ಟು ಜನ ಎಂ ಎಲ್ ಎಗಳು BJP ಜೊತೆ ಕೈ ಜೋಡಿಸುತ್ತಾರೆ ಅಂತ. ಈ ಎಲ್ಲ ಬೆಳವಣಿಗೆಗಳನ್ನು ನೋಡುತ್ತಿದ್ದರೆ ಮತ್ತೆ ಲೋಕಸಭೆ ಎಲೆಕ್ಷನ್ ಒಳಗಡೆ BJP ಸರ್ಕಾರ ಆಡಳಿತಕ್ಕೆ ಬರುವುದು ಖಚಿತ ಅನ್ನಿಸುತ್ತಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಮ ಪ್ರಕಾರ Karnataka ದಲ್ಲಿ ಯಾವ ಸರ್ಕಾರ ಇದ್ದರೆ ಚೆನ್ನಾಗಿರುತ್ತೆ ಅಂತ ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.